Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಟಾಪಿಕ್ಕು ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರು, ಅಂದರೆ ರೀಸೆಂಟಾಗಿ ಇವಾಗ ಸಬ್ಸ್ಕ್ರೈಬ್ ಆಗಿರೋರಿಗೆ ಸ್ವಲ್ಪ ಗೊತ್ತಿರಲ್ಲ ಅಲ್ವಾ ನನ್ನ ಬಗ್ಗೆ, ನಿಮ್ಮದು ಲವ್ ಮ್ಯಾರೇಜಾ ಏನು ಹೇಗೆ ಎತ್ತ ಅಂತ ಎಲ್ಲ ಕೇಳ್ತಾಯಿದ್ರು. ಹಾಗಾಗಿ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನಮ್ಮದು ಲವ್ ಮ್ಯಾರೇಜೇ. ಆವಾಗ ಫೋಟೋಗಳು ನಾವು ಈ ರಿಜಿಸ್ಟ್ರ್ ಕಾಪಿ ಮಾ ರಿಜಿಸ್ಟ್ರ್ ಮಾಡಿಸೋದಕ್ಕೆ ಫೋಟೋ ಕಾಪಿ ಬೇಕು ಅಂತ ಹೇಳಿದರು. ಹಿಂಗೆ ಹಾರ ಎಲ್ಲ ಬದಲಿಸ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ. ಅದು ಆವಾಗ ಒಂದಿಷ್ಟು ಫೋಟೋನ ತೆಗೆಸಿದ್ವಿ. ಆಮೇಲೆ ಅದಾದಮೇಲೆ ನಮ್ಮ ಮದುವೆ ಆದಮೇಲೂ ಕೂಡ ಒಂದು ಕೆಲವೊಂದಿಷ್ಟು ಫೋಟೋಗಳನ್ನ ತೆಗೆಸಿದ್ವಿ. ಹಾಗಾಗಿ ಇವತ್ತು ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡ್ಬೋದು ಪುಟ್ಟ ಆಲ್ಬಮ್, ಇದರಲ್ಲೇ ಹಾಕಿಟ್ಟಿರೋದು ಎಲ್ಲ ಫೋಟೋನು. ಅಂದರೆ ಮದುವೆ ಆದಮೇಲೆ ಯಾವ್ಯಾವ ಫೋಟೋ ನಾನು ತೆಗೆಸ್ಕೊಂಡಿದ್ದೀನಿ ಅವೆಲ್ಲ ಇದರಲ್ಲೇ ಹಾಕಿ ಇಟ್ಟಿರೋದು. ಅಂದರೆ ಫಸ್ಟ್ ನಮ್ಮ ರಿಜಿಸ್ಟ್ರ್ ಮ್ಯಾರೇಜ್ ಆದಾಗ ನಾವು ಯಾವ ಥರ ಫೋಟೋ ತೆಗೆಸ್ಕೊಂಡಿದ್ವಿ ಅದನ್ನು ತೋರಿಸ್ಬಿಡ್ತೀನಿ ನಿಮಗೆ. ಇದರಲ್ಲೇ ಇತ್ತು, ಒಂದು ನಿಮಿಷ ಕೆಳಗಡೆ ಬಿದ್ದೋಯ್ತು. ಎಲ್ಲ ಸಿಮಿಲರಾಗಿ ತೆಗೆದುಬಿಟ್ಟಿದ್ದಾರೆ, ಒಂದೇ ಥರ ಫೋಟೋಗಳು. ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ತೆಗೆದಿದ್ದಾರೆ ಕ್ಯಾಮ್ರಾಮ್ಯಾನು. ನೋಡಿ, ಇವಾಗ ಈ ಆರು ವರ್ಷದ ಹಿಂದೆ ಈ ಥರ ಇದ್ದಿದ್ದು ನಾವು. ನೋಡಿದ್ರಲ್ವಾ ಹೇಗಿದ್ದೀವಿ ಅಂತ. ನನ್ನ ಹಸ್ಬೆಂಡನ್ನ ನೋಡ್ತಾ ಇರ್ಬೋದು ನೀವು, ಅವಾಗಿರೋದಕ್ಕಿಂತ ಇವಾಗೇ ಸ್ವಲ್ಪ ಚೆನ್ನಾಗಿರೋದವರು. ನೋಡಿ, ಅವಾಗ ಈ ಥರ ಇದ್ದರು. ಅವಾಗಂತೂ ಫುಲ್ಲು ವೀಕ್ ಇದ್ದರು, ಫುಲ್ಲು ಇದ್ದಿದ್ರು ಅವರು. ನೋಡ್ಬೋದು ನೀವು ಯಾವ ಥರ ಇದ್ದಾರೆ ಅಂತ. ಇವಾಗೇ ಸ್ವಲ್ಪ ಚೆನ್ನಾಗಿರೋದವರು ಹೇಳಬೇಕು ಅಂದರೆ. ಕೆಲವೊಬ್ಬರು ದಪ್ಪ ಮಾಡಿಸಿ ದಪ್ಪ ಮಾಡಿಸಿ ಅಂತ ಕಮೆಂಟ್ ಹಾಕ್ತಾ ಇದ್ದೀರಾ. ನೋಡಿ ಯಾವಾಗ ಯಾವ ಥರ ಇದ್ದಾರೆ ಅಂತ. ಇವಾಗೇ ಚೂರು ದಪ್ಪ ಇರೋದವರು. ಇವೆಲ್ಲ ರಿಜಿಸ್ಟ್ರ್ ಮಾಡಿಸೋದಕ್ಕೆ ಅಂತೇಳಿ ನಾವು ತೆಗೆಸಿದ್ದಷ್ಟೇ ಫೋಟೋ. ನೋಡಿ, ಆರು ವರ್ಷದ ಹಿಂದೆನೂ ಹಾಗೇ ಇದೆ ಅವ್ರ ಮುಖ, ಇವಾಗೂ ಅದೇ ಥರನೇ ಇದೆ ಅವ್ರ ಮುಖ. ಕೆಲವೊಬ್ಬರು ಏಜ್ ಆಗಿಲ್ಲ ಏಜ್ ಆಗಿಲ್ಲ ಅಂತ ಅಂದ್ಕೊಳ್ತಾ ಇರ್ತೀರಲ್ಲ, ಹಾಗಾಗಿ ಹೇಳಿದ್ದಷ್ಟೇ. ನೋಡಿ, ಅವ್ರಿಗೆ ಏಜ್ ಆಗಿದೆ, ಬಟ್ ಅವ್ರು ಇರೋದೇ ಯಾವಾಗಲೂ ಅದೇ ಥರನೇ ಇರೋದು. ನೋಡಿ, ಈ ಕಾಪಿನೇ ನಾವು ರಿಜಿಸ್ಟ್ರು ಕಾಪಿಗೆ ಅನ್ ರಿಜಿಸ್ಟ್ರ್ ಮ್ಯಾರೇಜ್ ಸರ್ಟಿಫಿಕೇಟಿಗೆ ಇದೇ ಥರದ್ದೇ ಕಾಪಿ ಅಂಟಿಸಿರೋದು ಫೋಟೋ. ನೋಡಿ, ಎಲ್ಲ ಅದೇ ಥರದ್ದೇ ಸೇಮ್ ಸೇಮ್. ನೋಡಿ, ಇದು ಲಾಸ್ಟ್ ಫೋಟೋ. ಇವಾಗ photos ಆದಮೇಲೆ ನಮ್ಮ ಮದುವೆ ಆದಮೇಲೆ ತೆಗ್ಸಿರೋ ಫೋಟೋಗಳು ಕೆಲವೊಂದು ತೋರಿಸ್ತೀನಿ. ಇದು ಕಿತ್ಕೊಂಡ್ಬಿಟ್ಟಿದೆ, ನೋಡ್ಬೋದು. ಇವರೆಲ್ಲ ನಮ್ಮ ಏರಿಯಾದಲ್ಲಿರೋರು ಇವರೆಲ್ಲ. ನೋಡಿದ್ರಲ್ವ, ನಾವು ನಮ್ಮ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಒಂದು ವರ್ಷ ಆದಮೇಲೆ ಮುರುಡೇಶ್ವರಕ್ಕೆ ಹೋಗಿದ್ವಿ. ಆ ಟೈಮಲ್ಲಿ ಫೋಟೋ ತೆಗೆಸಿದ್ದು. ಎಲ್ಲರೂ ಸೇರ್ಕೊಂಡು ಹೋಗಿದ್ವಿ, ನಮ್ಮ ಕೇರಿಯಲ್ಲಿರೋರೆಲ್ಲರೂ ಸೇರಿಕೊಂಡು ಟೂರ್ ಹೋಗಿದ್ವಿ. ಆ ಟೈಮಲ್ಲಿ ತೆಗೆಸಿದ್ದಿದ್ದು. ಮತ್ತು ಈ ಫೋಟೋನೂ ಅಷ್ಟೇ ನೋಡಿ, ಅವಾಗೇ ತೆಗೆಸಿದ್ದು, ಮುರುಡೇಶ್ವರದಲ್ಲಿ ತೆಗೆಸಿದ್ದು. ನೋಡಿ, ಈ ಫೋಟೋ ಈ ಫೋಟೋ ಎರಡು ಮುರುಡೇಶ್ವರದಲ್ಲಿ. ಮತ್ತು ಈ ಫೋಟೋ ಬಂದು ಇದು ಮದುವೆಗಿಂತ ಮುಂಚೆ ತೆಗೆಸಿರೋದು. ಇದು ನಮ್ಮ ಮನೆಯವ್ರ ಫ್ರೆಂಡ್ಸ್ ಇವರೆಲ್ಲ ಮದುವೆಗಿಂತ ಮುಂಚೆ ತೆಗೆಸಿದ್ದದು, ಹಾಗೆ ನಮ್ಮ ಮನೆಯಲ್ಲೇ ಇದೆ ನೋಡಿ. ಇದು ಮದುವೆ ಆದಮೇಲೆ ನಾನು ಬರ್ತ್ಡೇ ಮಾಡುವಾಗ ತೆಗ್ಸಿದ ಫೋಟೋ, ಮೊಬೈಲಲ್ಲಿ ತೆಗೆಸ್ಬಿಟ್ಟು ತೋರಿಸಿದ್ದು. ತೆಗೆದ್ಬಿಟ್ಟು ತೋರಿಸ್ತೀನಿ ತಡೀರಿ. ನೋಡಿ, ನನ್ನ ಬರ್ತಡೇಗೆ ಅಂತ ತೆಗೆಸಿದ್ದು, ಮೊಬೈಲಲ್ಲಿ ತೆಗೆಸಿದ್ವಲ್ಲ ಅದನ್ನು ಹಾಗೆ ತೋರಿಸಿದ್ವಿ. ಇವರು ಕೂಡ ನಮ್ಮ ಬೀದಿಲಿರೋರೆ, ನಮಗೆ ಫ್ರೆಂಡ್ಸ್ ಆಗಬೇಕು, ಇಲ್ಲ ನಮ್ಮ ಮನೆ ಹತ್ರ ಇರೋರು. ನಮ್ಮ ಮದುವೆ ಆಗಿದ್ದ ಒಂದು ಹದಿನೈದು ದಿನ ಆದಮೇಲೆ ತೆಗ್ಸಿರೋ ಫೋಟೋ ಇದು, ನೋಡ್ಬೋದು ನೀವು. ಅಂದರೆ ಇಲ್ಲಿ ಒಬ್ರದ್ದು ಮದುವೆ ಇತ್ತು, ಮದುವೆಗೆ ಹೋಗುವಾಗ ತೆಗ್ಸಿದ್ವಿ ಫೋಟೋ.
ನೋಡಿ, ಇಲ್ಲಿ ಅಲ್ಲಿದೆಯಲ್ಲ ಫೋಟೋ, ಅದಲ್ಲ, ಅದು ಬೇರೆ ಫೋಟೋ, ಇದು ಬೇರೆ ಫೋಟೋ, ಇದು ಮಾಡಿಸಿರೋದು. ಅಂದರೆ ಅದು ಒಂದು ಎರಡು ವರ್ಷ ಆದಮೇಲೆ ಆ್ಯನಿವರ್ಸರಿಗೆ ತೆಗೆಸಿದ್ದು ಅನಿಸುತ್ತೆ ಫೋಟೋ. ಇದು ಫೋಟೋ ಅವಾಗಿಂದ, ಇದು ಫೋಟೋ ಗಣಪತಿ ಇಟ್ಟಾಗ ತೆಗೆಸ್ಕೊಂಡಿರೋದು. ನೋಡಿ, ಆವಾಗಲೇ ತೋರಿಸಿದ್ನಲ್ಲ, ಅದರಲ್ಲೇ ಜೋಡಿ ಜೋಡಿ ಸೇರಿ ತೆಗೆಸ್ಕೊಂಡಿದ್ವಿ. ನೋಡಿ, ಇದು ಮುರುಡೇಶ್ವರದಲ್ಲಿ ತೆಗೆಸಿದ್ದು. ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಅಂದರೆ ಫೋಟೋ ಒಂದೇ ಥರದ್ದು ಒಂದೇ ಹತ್ರ ಇರೋದು ಬೇಡ ಅಂತೇಳಿ. ನೋಡಿ, ಇವಾಗ ಒಂದು ಐದು ಐದು ವರ್ಷದ ಹಿಂದೆ ತೆಗೆಸಿರೋ ಫೋಟೋಗಳದು. ನೋಡಿ, ಈ ಫೋಟೋ ಬಂದು ಬೆಂಗಳೂರಿಗೆ ಹೋಗಿದ್ವಿ ನಾವು. ಅಂದರೆ ಕೊರೋನಾ ಟೈಮಲ್ಲಿ ಆವಾಗ ಹೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂಥೇಳಿ ಆವಾಗ ಇದನ್ನು ತೆಗೆಸ್ಕೊಂಡಿದ್ದು ಇಬ್ಬರು ವಿಧಾನಸೌಧದ ಹತ್ರ. ನೋಡಿ, ಇದು ಆ ಫೋಟೋ ತೆಗೆಸಿ ಕೂಡ ಒಂದು ನಾಲ್ಕೈದು ವರ್ಷ ಆಯಿತು ಅಂತ ಅಂದ್ಕೊತೀನಿ, ಅದು ಅವಾಗೇನೆ. ನೋಡಿ, ಇಷ್ಟು ಜನ ಹೋಗಿದ್ವಿ ಬೆಂಗಳೂರಿಗೆ, ತೆಗೆಸ್ಕೊಂಡಿತ್ತು ಫೋಟೋ. ನೋಡಿ, ನಮ್ಮ ಮದುವೆ ಆದಮೇಲೆ ಕೆಲವೊಂದಿಷ್ಟು ಫೋಟೋಗಳು ಇರಲಿಲ್ಲ ಅಂಥೇಳಿ ತೆಗ್ಸಿದ್ವಿ. ಇನ್ನು ಕೆಲವೊಂದಿಷ್ಟು ನನ್ನ ಬರ್ತಡೇಗೆ ತೆಗೆಸಿದ್ದು, ಇನ್ನೊಂದಿಷ್ಟು ಟೂರ್ ಹೋದಾಗ ತೆಗೆಸಿದ್ದು, ಎಲ್ಲ ಮಿಕ್ಸಪ್ ಮಾಡಿ ಇಟ್ಟಿದ್ದೀನಿ. ಇದು ನನ್ನ ಬರ್ತಡೇ ಫೋಟೋ. ನೋಡಿ, ನಮ್ಮಮ್ಮ ನೋಡಿರ್ತೀರ ನಮ್ಮಮ್ಮನೆಲ್ಲರೂ. ನೋಡಿ, ಇವರಿಬ್ಬರು ಬಂದು ನನ್ನ ಫ್ರೆಂಡ್ಸು, ಆವಾಗ ತೆಗ್ಸಿದ್ದಿದ್ದು ಫೋಟೋ. ಅಂದರೆ ಸುಮಾರು ತುಂಬ ತಿ ವರ್ಷಗಳೇ ಆಯಿತು. ನಾನು ಫಸ್ಟ್ ಇಯರ್ ಡಿಗ್ರಿ ಓದುವಾಗ ತೆಗೆಸಿದ್ದು ಅಂತ ಅಂದ್ಕೊತೀನಿ ಆವಾಗ. ನೋಡಿ, ಒಂದೊಂದೇ ತೆಗೆದು ತೋರ್ಸೋದಕ್ಕೆ ಟೈಮ್ ಆಗುತ್ತೆ. ಇದು ನನ್ನ ಬರ್ತಡೇಗೆ ತೆಗ್ಸಿದ್ದು ಫೋಟೋ. ಇದು ಕೂಡ ಅಷ್ಟೇ. ನೋಡಿ, ನೋಡಿ. ನೋಡಿ, ಇದು ನಮ್ಮ ಆ್ಯನಿವರ್ಸರಿಗೆ ತೆಗ್ಸಿದ photo. First first year anni second year anniversary ತೆಗ್ಸಿರೋ photo ಇದು. ನೋಡಿ, ಇದು ಸೆಕೆಂಡ್ ಇಯರ್ ಆ್ಯನಿವರ್ಸರಿ ತೆಗ್ಸಿದ್ದು. ಇದು ಹಾಗೆ ಸುಮ್ಮನೆ ತೆಗ್ಸಿದ್ದು ಫೋಟೋ ಇದು. ಅಂದರೆ ಇಲ್ಲಿ ನಮ್ಮ ಅಣ್ಣಂದೊಬ್ರದ್ದು ಮದುವೆ ಇತ್ತು, ಆವಾಗ ರೆಡಿ ಆಗಿದ್ನಲ್ವ, ಆವಾಗ ತೆಗ್ಸಿದ್ದಿದ್ದು ಫೋಟೋ. ಬ್ಲೂ ಕಲರ್ ಸ್ಯಾರಿದೇನಿದೆ ಅದು. ಇದು ಬಂದುಬಿಟ್ಟು ಆ್ಯನಿವರ್ಸರಿಗೆ ತೆಗ್ಸಿರೋದು. ಇದೇ ಫೋಟೋ ನೋಡಿ ಅಲ್ಲಿರೋದು ಅನಿಸುತ್ತೆ, ಇದೇ ಫೋಟೋನೇ ನೋಡಿ. ಅಲ್ಲಿರೋದು ದೊಡ್ಡದು ಮಾಡಿಸಿದ್ದೀವಲ್ಲ, ಇದು ಇದೇ ಫೋಟೋನೇ ನೋಡಿ. ಅಂದರೆ ಕೆಲವೊಂದು ಎಲ್ಲ ಒಂದೇ ಥರ ಕಾಣಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದೊಂದು ಒಂದೊಂದು ಮಿಕ್ಸಪ್ ಮಿಕ್ಸಪ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇವನು ನಮ್ಮ ಚಿಕ್ಕಪ್ಪನ ಮಗ. ಅಂದರೆ ಮದುವೆ ಫೋಸಸ್ ಯಾವ್ದ್ಯಾವ್ದು ಇರುತ್ತೆ ಅದನ್ನು ತೆಗೀರಿ ಅಂತ ಹೇಳಿದ್ವಿ, ಹಾಗಾಗಿ ಆ ಥರ ತೆಗ್ದಿದ್ದಾರೆ ಫೋಟೋ. ನೋಡಿ, ಇದು ನಮ್ಮ ಅಣ್ಣನ ಮದುವೆಯಲ್ಲಿ ರೆಡಿಯಾಗಿದ್ದು, ನಮ್ಮ ದೊಡ್ಡಮ್ಮನ ಮಗನ ಮದುವೆಯಲ್ಲಿ ರೆಡಿಯಾಗಿದ್ದು. ಈ ಫೋಟೋನೇ ಅಲ್ಲಿ ದೊಡ್ಡದು ಮಾಡಿಸಿದ್ದೀವಲ್ಲ, ಈ ಸ್ಯಾರಿದೇನೆ ಫೋಟೋ. ಇವರು ಬಂದು ತಂಗೀರು. ಇವ್ರು ಬಂದು ನನ್ನ ಫ್ರೆಂಡ್ಸು. ಇದು ಯಾವಾಗ ತೆಗ್ಸಿದ್ದು ಅಂತಂದರೆ, ನಾನು ಸೆಕೆಂಡ್ ಇಯರ್ ಸೆಕೆಂಡ್ ಇಯರ್ದು ನಮ್ಮದು ಇದು ಫಂಕ್ಷನ್ ಇತ್ತು. ಫಸ್ಟ್ ಇಯರ್ಗೂ ಸೆಕೆಂಡ್ ಇಯರ್ಗೂ ಒಂದು ಫಂಕ್ಷನ್ ಇತ್ತು. ಆ ಟೈಮಲ್ಲಿ ಎಲ್ಲರೂ ತೆಗೆಸ್ಕೊಂಡಿದ್ದಿದ್ದು ಫೋಟೋ ನೋಡಿ. ಎಲ್ಲರೂ ನನ್ನ ಫ್ರೆಂಡ್ಸು.
ಹಾಂ, ನೋಡಿದ್ರಲ್ಲ photos ಇಷ್ಟೇ. ಕೆಲವೊಂದಿಷ್ಟು ಫೋಟೋಗಳನ್ನಷ್ಟೇ ತೆಗ್ಸಿ ಇಟ್ಕೊಂಡಿದ್ದೀನಿ. ಇನ್ನು ಕೆಲವೊಂದಿಷ್ಟು ನನ್ನ ಮದುವೆಗಿಂತ ಮುಂಚೆ ತೆಗ್ಸಿರೋ ಫೋಟೋಗಳು ಇದ್ದಾವೆ, ಅಂದರೆ ಮನೇಲಿದ್ದಾವೆ, ನಮ್ಮಮ್ಮನ ಮನೆಯಲ್ಲಿ. ಯಾವಾಗಾದರೂ ತೋರಿಸೋದಿತ್ತು ಅಂದರೆ ತೋರಿಸ್ತೀನಿ. ಇಷ್ಟೇ ನಮ್ಮ ಮದುವೆ photos ಬಂದರೆ ಅದಿಷ್ಟೇ ಇರೋದು. ಅಂದರೆ ಅದು ನಾವು ತೆಗೆಸ್ತಿರ್ಲಿಲ್ಲ, ರಿಜಿಸ್ಟ್ರ್ ಕಾಪಿಗೆ ಬೇಕು ಅಂತ ಹೇಳಿಬಿಟ್ಟು ಅದನ್ನು ತೆಗ್ಸಿದ್ದಷ್ಟೇ. ಇವೇ ಮದುವೆ photos, ಏನು ಜಾಸ್ತಿ ಇಲ್ಲ. ಆಮೇಲೆ ಅದಾದಮೇಲೆ ನಮಗೂ ಆಸೆ ಇರುತ್ತಲ್ವ, ಆ ಥರ ತೆಗೆಸ್ಕೊಬೇಕು, ಈ ಥರ ತೆಗೆಸ್ಕೋಬೇಕು ಅಂತ. ಹಂಗಾಗಿ ರೆಡಿ ಆದಾಗೆಲ್ಲ ಒಂದೊಂದು ಟೈಮ್ ಈ ಥರದ ಫೋಟೋಗಳೆಲ್ಲ ತೆಗೆಸ್ಕೊಂಡಿದ್ದು. ಬಿಟ್ಟರೆ ಇಷ್ಟೇ photos, ಮತ್ತು ಯಾವುದೂ photos ಇಲ್ಲ. ಎಕ್ಸ್ಟ್ರಾ ಆವಾಗಿನ photos ನಂದು, ನಾನು ಚೈಲ್ಡ್ಹುಡ್ಡಲ್ಲಿ ಹೇಗಿದ್ದೆ ಅಂತ ಆ ಫೋಟೋಗಳು ಬೇಕು ಅಂತಂದರೆ ಕಮೆಂಟ್ ಮಾಡಿ. ಅಮ್ಮನ ಮನೆಯಲ್ಲಿ ಹೋದಾಗ ನಾನು ತೋರಿಸ್ತೀನಿ, ಅಲ್ಲಿದ್ದಾವೆ photos ಎಲ್ಲ, ನನ್ನ ಚೈಲ್ಡ್ಹುಡ್ photos ಎಲ್ಲ ಅಲ್ಲಿದ್ದಾವೆ, ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.